ನಮಸ್ಕಾರ ಫ್ರೆಂಡ್ಸ್, ನೀವ್ ನೋಡ್ತಾ ಇದ್ದೀರಾ ಸ್ಪೋರ್ಟ್ಸ್ ಇಲೆವೆನ್ ಕನ್ನಡ. ಭಾರತೀಯ ದೇಶೀಯ ಕ್ರಿಕೆಟ್ನಲ್ಲಿ ಇಂದು ಹೊಸ ಇತಿಹಾಸ ಸೃಷ್ಟಿಯಾಗಿದೆ. ಯಾರೂ ನಿರೀಕ್ಷಿಸದ ಒಂದು ತಂಡ ದಿಗ್ಗಜರನ್ನೇ ಮಣಿಸಿ ಮೊದಲ ಬಾರಿಗೆ ರಾಜನಂತೆ ಮೆರೆದಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನದ ಪಕ್ಕದಲ್ಲೇ ಇರೋ ಬಿಸಿಸಿಐ ಸಿಒಇ ಮೈದಾನದಲ್ಲಿ ನಡೆದ ಆ ಹೈ ವೋಲ್ಟೇಜ್ ಫೈನಲ್ ಮ್ಯಾಚ್ನಲ್ಲಿ ಗೆದ್ದಿದ್ದು ಯಾರು ಗೊತ್ತಾ? ಸೌರಾಷ್ಟ್ರದಂತಹ ಬಲಿಷ್ಠ ತಂಡವನ್ನೇ ಮಣ್ಣು ಮುಕ್ಕಿಸಿ ವಿದರ್ಭ ತಂಡ ಹೊಸ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಈ ರೋಚಕ ಪಂದ್ಯದಲ್ಲಿ ನಡೆದಿದ್ದೇನು? ವಿದರ್ಭ ತಂಡದ ಈ ಐತಿಹಾಸಿಕ ಗೆಲುವಿನ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಪಂದ್ಯದ ಆರಂಭದಲ್ಲಿ ಟಾಸ್ ಗೆದ್ದ ಸೌರಾಷ್ಟ್ರ ತಂಡ ಬೌಲಿಂಗ್ ಆಯ್ದುಕೊಂಡಿತು. ವಿದರ್ಭ ತಂಡಕ್ಕೆ ದೊಡ್ಡ ಮೊತ್ತ ಪೇರಿಸುವ ಒತ್ತಡವಿತ್ತು. ಆದರೆ ವಿದರ್ಭ ಬ್ಯಾಟ್ಸ್ಮನ್ಗಳು ಮೈದಾನಕ್ಕಿಳಿದಿದ್ದೇ ಬೇರೆ ಲೆಕ್ಕಾಚಾರದಲ್ಲಿ. ನಿರ್ಧರಿತ ಐವತ್ತು ಓವರ್ಗಳಲ್ಲಿ ವಿದರ್ಭ ತಂಡ ಎಂಟು ವಿಕೆಟ್ ಕಳೆದುಕೊಂಡು ಬರೋಬ್ಬರಿ ಮುನ್ನೂರ ಹದಿನೇಳು ರನ್ ಕಲೆ ಹಾಕಿತು. ಫೈನಲ್ ಪಂದ್ಯದಲ್ಲಿ ಮುನ್ನೂರಕ್ಕೂ ಹೆಚ್ಚು ರನ್ ಅಂದ್ರೆ ಅದು ಬೌಲರ್ಗಳಿಗೆ ಬೆವರಿಳಿಸುವ ಮೊತ್ತವೇ ಸರಿ. ವಿದರ್ಭ ತಂಡದ ಬ್ಯಾಟಿಂಗ್ ಲೈನಪ್ ಅಕ್ಷರಶಃ ಸೌರಾಷ್ಟ್ರದ ಬೌಲರ್ಗಳನ್ನ ಬೆಂಡೆತ್ತಿದ್ರು. ಸೌರಾಷ್ಟ್ರ ತಂಡದ ಮುಂದೆ ಇದ್ದಿದ್ದು ಮುನ್ನೂರ ಹದಿನೆಂಟು ರನ್ಗಳ ಬೃಹತ್ ಗುರಿ. ಸೌರಾಷ್ಟ್ರ ತಂಡ ಇತ್ತೀಚಿನ ವರ್ಷಗಳಲ್ಲಿ ದೇಶೀಯ ಕ್ರಿಕೆಟ್ನ ಕಿಂಗ್ ಎನಿಸಿಕೊಂಡಿದೆ. ಹಾಗಾಗಿ ಈ ಗುರಿ ಅವರಿಗೆ ಅಸಾಧ್ಯವೇನೂ ಇರ್ಲಿಲ್ಲ. ಚೇಸಿಂಗ್ ಶುರು ಮಾಡಿದ ಸೌರಾಷ್ಟ್ರ ತಂಡ ಕೊನೆಯವರೆಗೂ ಹೋರಾಟ ನಡೆಸಿತು. ಆದರೆ ವಿದರ್ಭ ಬೌಲರ್ಗಳ ಶಿಸ್ತುಬದ್ಧ ದಾಳಿಗೆ ಸೌರಾಷ್ಟ್ರದ ಬ್ಯಾಟ್ಸ್ಮನ್ಗಳು ತತ್ತರಿಸಿ ಹೋದರು. ಅಂತಿಮವಾಗಿ ನಲವತ್ತೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ಸೌರಾಷ್ಟ್ರ ತಂಡ ಇನ್ನೂರ ಎಪ್ಪತ್ತೊಂಬತ್ತು ರನ್ಗಳಿಗೆ ಆಲ್ಔಟ್ ಆಯಿತು. ಇದರೊಂದಿಗೆ ವಿದರ್ಭ ತಂಡ ಮೂವತ್ತೆಂಟು ರನ್ಗಳ ಭರ್ಜರಿ ಜಯ ಸಾಧಿಸಿ ಇತಿಹಾಸ ಬರೆಯಿತು. ಫ್ರೆಂಡ್ಸ್, ಈ ಗೆಲುವು ವಿದರ್ಭ ಪಾಲಿಗೆ ಸಣ್ಣದಲ್ಲ. ಯಾಕಂದ್ರೆ ವಿಜಯ ಹಜಾರೆ ಟ್ರೋಫಿ ಇತಿಹಾಸದಲ್ಲೇ ವಿದರ್ಭ ತಂಡ ಚಾಂಪಿಯನ್ ಆಗಿರೋದು ಇದೇ ಮೊದಲು. ಹೌದು, ಇದು ಅವರ ಚೊಚ್ಚಲ ವಿಜಯ ಹಜಾರೆ ಟ್ರೋಫಿ. ಇಷ್ಟು ವರ್ಷಗಳ ಕಾಯುವಿಕೆ ಅಂತಿಮವಾಗಿ ಇವತ್ತು ಬೆಂಗಳೂರಿನ ಮಣ್ಣಿನಲ್ಲಿ ಅಂತ್ಯವಾಗಿದೆ. ವಿದರ್ಭ ಕ್ರಿಕೆಟ್ನಲ್ಲಿ ಇದೊಂದು ಸುವರ್ಣಾಕ್ಷರದಲ್ಲಿ ಬರೆಯಬೇಕಾದ ದಿನ. ವಿದರ್ಭ ತಂಡದ ಈ ಅದ್ಭುತ ಗೆಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಟೂರ್ನಿಯಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಅನ್ನೋದನ್ನ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಕ್ರಿಕೆಟ್ ಲೋಕದ ಇಂತಹದ್ದೇ ಲೇಟೆಸ್ಟ್ ಸುದ್ದಿಗಳಿಗಾಗಿ ನಮ್ಮ ಸ್ಪೋರ್ಟ್ಸ್ ಇಲೆವೆನ್ ಕನ್ನಡ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.